ವೀಕ್ಷಕರೇ, ಈಗಿನ ಸಮಾಜದ ಪರಿಸ್ಥಿತಿ ಹೇಗಿದೆ ಅಂತ ನೋಡೋದಾದ್ರೆ ನಮ್ಮ ಸ್ವಂತ ನೆರಳನ್ನ ಕೂಡ ನಾವು ನಂಬಲಾರದ ಪರಿಸ್ಥಿತಿಗೆ ತಲುಪಿದ್ದೇವೆ. ಸರಿಯಾಗಿ ಚಡ್ಡಿಗೆ ಗುಬ್ಬಿ ಹಾಕಿಕೊಳ್ಳಲು ಬಾರದ ಮಕ್ಕಳು ರೇಪ್ ಮಾಡುವುದೇನೋ, ಕೊಲೆ ಮಾಡುವುದೇನು. ರಸ್ತೆ ಬದಿಯಲ್ಲಿ ಯಾರೋ ಬಿಸಾಕಿ ಹೋಗಿದ್ದ 3 ದಿನದ ಮಗುವನ್ನ ಒಂದು ತಾಯಿ ತನ್ನ ಮನೆಗೆ ತೆಗೆದುಕೊಂಡು ಬಂದು ತನ್ನ ಸ್ವಂತ ಮಗುವಿನಂತೆ ಸಾಕ್ತಾಳೆ. ಆದ್ರೆ ಆ ಮಗು ಏನು ಮಾಡುತ್ತೆ? ಆಕೆಯ ಪ್ರಿಯಕರನ ಜೊತೆ ಸೇರಿ ತನ್ನ ತಾಯಿಯನ್ನೇ ಕೊಲೆ ಮಾಡ್ತಾಳೆ. ಈ ಅಹಿತಕರ ಘಟನೆಗಳನ್ನ ನೋಡ್ತಾ ಇದ್ರೆ ಬಹುಶಃ ಕಲಿಯುಗ ಪ್ರಾರಂಭವಾಗುತ್ತಿದೆ ಎನ್ನುವುದಕ್ಕೆ ಇದು ಸಾಕ್ಷಿ ಅನಿಸುತ್ತೆ. ಇದೇ ತರಹದ ಘಟನೆಯೊಂದು ಕೇರಳದ ಎರ್ನಾಕುಲಂ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದೆ. 35 ವರ್ಷದ ಮಹಿಳೆಯೊಬ್ಬಳು ತನ್ನ 3 ವರ್ಷದ ಪುಟ್ಟ ಮಗಳನ್ನ ಚಾಲುಕುಡಿ ನದಿಗೆ ಎಸೆದು ಕೊಲೆ ಮಾಡಿದ್ದಾಳೆ. ಯಾಕೆ ಆಕೆ ತನ್ನ ಪುಟ್ಟ ಕಂದಮ್ಮನನ್ನ ನದಿಗೆ ಬಿಸಾಕಿದ್ದಾಳೆ ಎಂದು ನೋಡ್ಕೊಂಡು ಬರೋಣ. ಸಂಧ್ಯಾ ಎನ್ನುವಾಕೆ ತನ್ನ ಪುಟ್ಟ ಮಗಳಾದ ಕಲ್ಯಾಣಿಯನ್ನ ಸೋಮವಾರದಂದು ಅಂಗನವಾಡಿ ಶಾಲೆಯಿಂದ ಮನೆಗೆ ಕರೆದುಕೊಂಡು ಬಸ್ನಲ್ಲಿ ತೆರಳಿದ್ದಳು. ಸಂಧ್ಯಾ ಮಗಳನ್ನ ಕರೆದುಕೊಂಡು ಬಸ್ನಿಂದೇನೋ ಇಳಿದಿದ್ದಾಳೆ. ಆದ್ರೆ ಮನೆಗೆ ಹೋಗುವಾಗ ಕಲ್ಯಾಣಿ ಮಾತ್ರ ಆಕೆಯ ಜೊತೆಗೆ ಇರಲಿಲ್ಲ. ಸಂಧ್ಯಾ ಹಾಗೂ ಆಕೆಯ 3 ತಿಂಗಳ ಮಗಳು ಕಲ್ಯಾಣಿ ಮೂಸಿಕುಳಂ ಸೇತುವೆಯ ಬಳಿ ಇದ್ದಂತಹ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇತ್ತ ಸಂಧ್ಯಾ ಅವರ ಪತಿ ಸುಭಾಷ್ ಮನೆಗೆ ಬಂದಾಗ ಮಗಳು ಹಾಗೂ ಹೆಂಡತಿ ಮನೆಯಲ್ಲಿರದನ್ನ ಕಂಡು ಬಹುಶಃ ಅಂಗಡಿಗೆ ಹೋಗಿರಬಹುದೇನೋ ಎಂದು ಅವರಿಗಾಗಿ ಕಾಯುತ್ತಿದ್ದರು. ಆದರೆ ಸುಮಾರು ಸಮಯದವರೆಗೂ ಇಬ್ಬರ ಪತ್ತೆ ಇಲ್ಲದ ಕಾರಣ ಸಂಧ್ಯಾಳ ಮನೆಗೆ ಕರೆ ಮಾಡಿ ಆಕೆಯ ಪೋಷಕರಲ್ಲಿ ವಿಚಾರಿಸಿದ್ದಾರೆ. ಆಗ ಅವರು ಆಕೆ ಅಲ್ಲಿಗೆ ಬರಲಿಲ್ಲ ಎಂದು ಹೇಳಿದ್ದಾರೆ. ಇತ್ತ ಮಗುವನ್ನ ಹೊಳೆಗೆ ಬಿಸಾಕಿದ ಸಂಧ್ಯಾ ಬಳಿಕ ಆಕೆಯೊಬ್ಬಳೇ ಆಟೋ ರಿಕ್ಷಾದಲ್ಲಿ ಕುರುಮಸೇರಿಯಲ್ಲಿರುವ ತನ್ನ ತಾಯಿಯ ಮನೆಗೆ ಹೋಗಿದ್ದಾಳೆ. ಆಕೆಯ ತಾಯಿ ಮಾಧ್ಯಮಗಳಿಗೆ ನೀಡಿರುವ ಮಾಹಿತಿಯ ಪ್ರಕಾರ ಸಂಧ್ಯಾ ರಾತ್ರಿ 7 ಗಂಟೆ ಸುಮಾರಿಗೆ ತಮ್ಮ ಮನೆಗೆ ಬಂದಿದ್ದಳು. ಮಗಳು ಕಲ್ಯಾಣಿ ಎಲ್ಲಿ ಎಂದು ಕೇಳಿದಾಗ ಕಳೆದು ಹೋಯಿತು ಎಂದು ಹೇಳಿದ್ದಾಳೆ. ಅಲ್ಲದೆ ಸಂಧ್ಯಾ ಹಾಗೂ ಸುಭಾಷ್ ನಡುವೆ ಆಗಾಗ ನಿರಂತರವಾಗಿ ಜಗಳವಾಗುತ್ತಿತ್ತು ಎಂದು ಹೇಳಿದ್ದಾರೆ. ತನ್ನ ಮಗಳು ಕಾಣೆಯಾದ ವಿಷಯ ತಿಳಿದ ಸುಭಾಷ್ ಪೊಲೀಸರಿಗೆ ದೂರು ನೀಡಿದ್ದಾನೆ. ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಸುಮಾರು 8.5 ಗಂಟೆಗಳ ಕಾಲ ನದಿಯಲ್ಲಿ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ. ಬಳಿಕ ಮಂಗಳವಾರ ಮುಂಜಾನೆ 2:30 ಸುಮಾರಿಗೆ ಕಲ್ಯಾಣಿಯ ಮೃತದೇಹ ಪತ್ತೆಯಾಗಿದೆ. ಸುಭಾಷ್ ತಮ್ಮ ಅತ್ತೆ ಮತ್ತು ನಾದಿನಿಯವರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದು, ಅವರ ಪ್ರಭಾವದಿಂದಲೇ ಸಂಧ್ಯಾ ಈ ಕೃತ್ಯವನ್ನ ಎಸಗಿದ್ದಾಳೆ ಎಂದು ಹೇಳುತ್ತಿದ್ದಾರೆ. ಸಂಧ್ಯಾ ತಮ್ಮ ತಾಯಿ ಮತ್ತು ಸಹೋದರಿಯ ಮಾತು ಮಾತ್ರ ಕೇಳ್ತಾಳೆ. ಒಂದು ವೇಳೆ ಅವಳು ಹೀಗೆ ಮಾಡಿದ್ದರೆ ಅದು ಅವರ ತಾಯಿಗೆ ಇದರ ಬಗ್ಗೆ ಗೊತ್ತಿರುತ್ತದೆ ಎಂದು ನನಗೆ ಖಾತ್ರಿ ಇದೆ ಎಂದು ಸುಭಾಷ್ ಅವರು ಪೊಲೀಸರ ಬಳಿ ಹೇಳಿದ್ದಾರೆ.
ಪುಟ್ಟ ಕಂದಮ್ಮನ ಮೃತದೇಹವನ್ನ ಆಲುವಾ ತಾಲೂಕು ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. ಸಂಧ್ಯಾ ನೀಡುತ್ತಿರುವ ಹೇಳಿಕೆಗಳು ಅನುಮಾನಾಸ್ಪದವಾಗಿದ್ದರಿಂದ ಪೊಲೀಸರು ಅವರನ್ನ ಬಂಧಿಸಿ ಕೊಲೆ ಆರೋಪದಡಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಅದೇನೇ ಆದ್ರೂ ಕೂಡ ಇವರ ಕಿತ್ತಾಟದ ಮಧ್ಯ ಪ್ರಾಣ ಕಳೆದುಕೊಂಡದ್ದು ಮಾತ್ರ ಏನೂ ಅರಿಯದ ಮುಕ್ತ ಜೀವ. ಪ್ರಪಂಚದಲ್ಲಿ ಕೆಟ್ಟ ತಂದೆ ಇದ್ದರೂ ಇರಬಹುದು, ಆದರೆ ಕೆಟ್ಟ ತಾಯಿ ಇರಲಾರಳು ಎಂಬ ಮಾತಿದೆ. ಆದರೆ ಈ ಮಾತಿಗೆ ಕಲಿಯುಗದಲ್ಲಿ ಬೆಲೆ ಇಲ್ಲ ಎಂದರೆ ತಪ್ಪಾಗೋಲ್ಲ.